ನನಗೆ ನಿರಾಶೆ ಇಲ್ಲರಿ, ಯಾವುದಕ್ಕೆ ನಿರಾಶೆ ಆಗಬೇಕು? See, you should all know, if you don't agree with me, then it's a different question. Am I not the senior most in the district? That too in Congress? Politically, am I not the senior most in the district? From nineteen eighty one I have been in Congress.
First time ಸಿಗೋಕೈತಲ್ಲ
First time ನನಗೆ ಗೊತ್ತಿರ್ಲಾರ್ದಾಗ ಕೊಟ್ಟಿದ್ದಾರೆ ಬಿಡಿ, ಮನ್ಯಾಗ ಮಕ್ಕೊಂಡಿದ್ದೆ ಬಂದಿದೆ, ಅದ್ರ ಮಾತು ಬೇರೆ. ನಾನೇನು ಕೇಳಕ್ಕೆ ಹೋಗಿಲ್ಲ ಅಥವಾ ಯಾರಿಗೂ ನಾನು ಮಂತ್ರಿ ಮಾಡಂತ ಹೇಳಿಲ್ಲ, ನಾ ಯಾರಿಗೂ ಇನ್ಫ್ಲೂಯೆನ್ಸು ಮಾಡಿಲ್ಲ, ನಾ ಯಾರಿಗೂ ಇನ್ಫ್ಲೂಯೆನ್ಸು ಮಾಡಿಲ್ಲ. To be very very honest, ನಾನು ಲುಂಗಿ ಉಟ್ಕೊಂಡು ಇಲ್ಲೇ ಬಿಜಾಪುರ ಮನೇಲಿ ಚಹಾ ಕುಡಿತಾ ಕುಂತಿದ್ದೆ. ನಾನು ನಮ್ಮ ಇನ್ನೊಬ್ಬರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಬಂದಿದ್ದರು, ಬಾಗ್ವಾನ್ ಅಂತ, ಎ ಎಸ್ ಬಾಗ್ವಾನ್ ಅಂತ. ಮಾತಾಡ್ತಾ ಹರಟಿ ಹೊಡಿತಾ ಕೂತಿದ್ದೆ. ನನಗೆ ಎಸ್ ಪಿ ಆಫೀಸಿಂದ ಫೋನ್ ಬಂತು. ಅವಾಗ ಲ್ಯಾಂಡ್ಲೈನು, ಇವತ್ತೇನು ಮೊಬೈಲ್ ಇದ್ದಂಗಿಲ್ಲ. ಲ್ಯಾಂಡ್ಲೈನಿಂದ ಎಸ್ ಪಿ ಆಫೀಸಿಂದ ಫೋನ್ ಬಂತು, sir you have to rush to Bangalore, you been selected as a minister ಅಂತ ಬಂತು. ನಾನು ನಕ್ಕೆ ಎಸ್ ಪಿ ಅವ್ರಿಗೆ, ಏನು ರೀ ಎಸ್ ಪಿ ಅವರು ಹುಡುಗಾಟ ಮಾಡಿ, ಕೆಂಪಯ್ಯವರು ಇದ್ದರು, ಏನು ರೀ ಕೆಂಪಯ್ಯವ್ರೆ ಬೆಳಗ್ಗೆ ಬೆಳಿಗ್ಗೆ ಯಾರೂ ಸಿಗಲಿಲ್ಲ ನೀವು ಹುಡುಗಾಟ ಮಾಡ್ತೀರೇನೋ ಅಂದೆ. ಆಮೇಲೆ ಅಲ್ಲಿ ಮಗ್ಗಲ ಪಿಂಗ್ಳೆಯವ್ರು ಕುಂತಿದ್ದರು, ಅವ್ರ ಜೊತೆ ನಮ್ಮ ಸೀನಿಯರ್ ಪ್ರೆಸ್ ರಿಪೋರ್ಟರ್ ಪಿಂಗ್ಳೆಯವರಿದ್ದರು. ಪಿಂಗ್ಳೆ ಚಾಚಾ ಫೋನ್ ತೊಗೊಂಡ, ಅವ ಎಮೋಷ್ನಲ್ ಆಗಿ ಹೇಳಿದ, ಏ ನೋಡಪ್ಪ ನೀ ಮಂತ್ರಿಯಾಗಿ ನಡೆಯೋ, ನಾನು ಹೇಳ್ತೀನಿ ನಂಬು ಅಂದ. So these things happen in politics. ನಾವು ಅಪೇಕ್ಷೆ ಮಾಡಿದರೆ ಸಿಗುತ್ತೆ ಅನ್ನುವಂಥ ಪ್ರಶ್ನೆ ಇಲ್ಲ. ಅಪೇಕ್ಷೆ ಮಾಡಬೇಕಾದದ್ದು ಎಲ್ಲರ ಧರ್ಮ. ಎಲ್ಲರೂ has every one has to be ambitious in politics. If you are not ambitious, you can not achieve anything in politics.
ಈ ಬಾರಿ ಆ ರೀತಿಯ ಅಚ್ಚರಿ ಬೆಳವಣಿಗೆ ಆಗ್ಬೋದು.
ಇಲ್ಲ, ನಾನು ಅನ್ಕೆ ಹೋಪ್ಫುಲ್ ಇದ್ದೀನಿ. ಯಾಕಂದರೆ ಕಾರಣಗಳು ಇದೆ, ನಾ ಹೇಳಿದ್ನಲ್ಲ, ಸೀನಿಯರ್ ಇದ್ದೀನಪ್ಪ, unblemished or without any mark. ಇವತ್ತಿನವರೆಗೆ ಬ್ಲ್ಯಾಕ್ ಮಾರ್ಕ್ ಈ ಪಾರ್ಟಿಯಲ್ಲಿ ಸೇವೆ ಸಲ್ಲಿಸಿದ್ದೀನಿ, ಪಾರ್ಟಿಗೋಸ್ಕರ ದುಡ್ದಿದ್ದೀನಿ, ಎಂಬತ್ತೊಂದರಿಂದ ಇಲ್ಲಿವರೆಗೂ ದುಡ್ದಿದ್ದೀನಿ. ಆ ಒಂದು ಕಾರಣಕ್ಕೋಸ್ಕರ ಸಿಗುವಂಥ ಸಿಗ್ಬೋದು ಅನ್ನುವಂಥ ನಿರೀಕ್ಷೆಯಲ್ಲಿದ್ದೀನಿ. ನಾನೇನು ಯಾ ಇವತ್ತಿನವರೆಗೂ ಯಾರಿಗೂ ಹೋಗಿ ಕೇಳಿಲ್ಲ, ಅಥವಾ ಯಾರಿಗಾರ ಮಾಡೋರಿಗೆ ಆಗೋರಿಗೂ ಕೂಡ ಬೇಡ ಅಂತ ಹೇಳೋ ಪ್ರಶ್ನೆ ಬಂದಿಲ್ಲ. ಹಿಂದೆ ನಾಲ್ಕು ನಾಲ್ಕು ಜನ ಮಂತ್ರಿ ಇದೀವಿ ಇಲ್ಲಿ. ಸಿ ಭಾಳ ಜನ ಈಗ ಸ್ಲಾಟ್ ಅದಾವೆ. ಈಗ ಏನಾಗಿದೆ, ಈಗ ಒಳ ಮೀಸಲಾತಿ ಏನು ಬಂತು, ಹಂಗೆ ಒಳ ಮೀಸಲಾತಿ ನಮ್ಮ ಲಿಂಗಾಯತರಲ್ಲೂ ಇದೆ. ಉಪಜಾತಿಗಳ ಭಾಳ ಅದಾವೆ. ಆ ಉಪಜಾತಿಗಳ ಲೆಕ್ಕಾಚಾರ ಮೇಲೇ ಇವತ್ತು ಹಾಕ್ತಾರೆ ಮಂತ್ರಿಮಂಡಲ ಮಾಡುವಾಗ. ಅಪ್ಪಾಜಿನ ತೊಗೊಂಡ್ರೆ ಇವು ಇವ್ನಿಗೆ ಡಿಸ್ಟರ್ಬ್ ಆಗುತ್ತೆ, ಇವ್ನು ತೊಗೊಂಡ್ರೆ ಅವ್ನಿಗೆ ಡಿಸ್ಟರ್ಬ್ ಆಗುತ್ತೆ, ಪ್ರಶ್ನೆ ಬರೋದಿಲ್ಲ. ಈಗ ಒಳ ಮೀಸಲಾತಿ ಕೂಡ ನಡೀತವೆ. ಆಮೇಲೆ ಅದು ಹೈಕಮಾಂಡಿಗೆ ಬಿಟ್ಟು ವಿಚಾರ. ಯಾರಿಗೂ ಕೂಡ ನಾನು ಯಾರಿಗೂ ಅಡೆತಡೆ ಮಾಡುವಂಥ ವಿಷಯಕ್ಕಾಗಿ ನಾನು ಚರ್ಚೆ ಮಾಡೋದಿಲ್ಲ, ಯಾವ ವಿಷಯನೂ ಪ್ರಸ್ತಾಪ ಮಾಡೋದಿಲ್ಲ. ಅವ್ರ ಹಣೆ ಬರದಲ್ಲಿದ್ದರೆ I welcome it, ಅದಕ್ಕೇನಿದೆ. ಅವ್ರು ಆದರೆ ನಮಗೆ ಸಂತೋಷ. ಬಿಜಾಪುರ್ಗೆ ಇನ್ನೊಬ್ಬ ಮಂತ್ರಿ ಸಿಗ್ತಾನೆ ಯಾರಾದರೂ ಆದರೆ ಅದ್ರ ಬಗ್ಗೆ ಯಾಕೆ ಬೇಸರ ಪಡಬೇಕು? ನಾವು ಬೇಸರ ಪಡುವಂಥ ಪ್ರಶ್ನೆ ಬರೋದಿಲ್ಲ.
ಎಲ್ಲೋ ಒಂದು ಕಡೆ ಹೈಕಮಾಂಡ್ ಹೈಕಮಾಂಡ್.
ಯಶವಂತರಾಯ ಗೌಡ್ರು ಹೇಳ್ತಾರೆ ಸರ್, ಈಗ ಯಶವಂತರಾಯ ಗೌಡ್ರು ಹೇಳ್ತಾರ, ನಾನು ಟ್ವೆಂಟಿ ಫೋರ್ ಕ್ಯಾರೆಟ್.
ಹೋದ್ರು. ಕಳೆದ ಒಂದು ಚುನಾವಣಾ ಸಂದರ್ಭದಲ್ಲಿ ಮೂರು ಜನರ ಮಧ್ಯೆ ಒಂದು ಹೊಂದಾಣಿಕೆ ಆಗಿತ್ತು, ಅದನ್ನ ಮಾತು ಕೊಟ್ಟಿದ್ರು ಕೊಡ್ತೀವಿ ಅಂತ ಅಧಿಕಾರ ಹಂಚಿಕೆ. ಸಿ ಎಸ್ ನಾಡಗೌಡರು ಕೇಳುವಂತ ಅಗತ್ಯತೆ ಇಲ್ಲ ಈಗ ಸಚಿವ ಸ್ಥಾನ.
ನೋಡಿ, ಒಂದು ನಿಮಿಷ, ಅವ ನನ್ನ ಸಣ್ಣ ತಮ್ಮಿದ್ದಂಗೆ. Is like my younger brother, is like my I wish him all the best. ಜಾಸ್ತಿ ಏನು ಹೇಳೋದಿಲ್ಲ. I wish him all the best.
ಸಿಕ್ಕರೆ ಖುಷಿ.
ನಾನೇನು ಹೇಳಕ್ಕೆ ಹೋಗೋದಿಲ್ಲ. ರಾಜಕಾರಣದಲ್ಲಿ ನನ್ನ ಕೈ ಮೇಲೆ ಕೈ ಎಷ್ಟು ಜನ ಹಾಕ್ಯಾರೋ ಗೊತ್ತಿಲ್ಲ ನನಗೆ. ಹಾಂ, ನನಗೆ ಎಷ್ಟು ಸಲ ಪ್ರಾಮಿಸ್ ಮಾಡ್ಯಾರೋ. ಬೆ ಡೆಲ್ಲಿಯಿಂದ ಲೀಸ್ಟಾಗಿ ಬಂದು ಸಿಗ್ನೇಚರು ಸೈನು ಸೀಲ್ ಹಾಕಿದ್ದು ಕಾಪಿ ತೋರಿಸಿದ್ದಾರೆ. ಮೂಮೆಂಟ್ ಕೂಡ ಲಾಸ್ಟ್ ಮಿನಿಟಿಗೆ ಡ್ರಾಪ್ ಆಗಿದೆ. ಇವೆಲ್ಲ ಚರ್ಚೆ ಮಾಡುವಂಥ ವಿಷಯನ ಯಾವ ಕಾರಣಕ್ಕಾಗ್ತಾವೋ ಗೊತ್ತಿಲ್ಲ. ರಾಜಕಾರಣದಲ್ಲಿ ಯಾಕೆ ಡ್ರಾಪ್ ಆಯ್ತು ಅಂತ ಕೇಳಿದಾಗ ಅಂತೆ ಮುಖ್ಯಮಂತ್ರಿಯವರು ನನಗೆ ತಿಳಿಯೋದಿಲ್ಲಪ್ಪ ಏನಾಗ್ತವೆ ಒಮ್ಮೊಮ್ಮೆ ಅಂತ ಹೇಳ್ತಿರ್ತಾರೆ. See, it is someone someone's beyond his capacity ಇದ್ದಾಗ ಏನು ಮಾಡೋಕ್ಕಾಗೋದಿಲ್ಲ ರಾಜಕೀಯ ವ್ಯವಸ್ಥೆಯಲ್ಲಿ. ಅದಕ್ಕೆ ಯಾರ ಬಗ್ಗೆ ಬೇಜಾರು ಪಡಬೇಕಾಗಿಲ್ಲ. ಅವರಾದರೂ ನನಗೆ ನೈತಿಕ ಹಕ್ಕು ಅನ್ನೋಂಥ ಪ್ರಶ್ನೆ ಇಲ್ಲ. ನೈತಿಕ ಹಕ್ಕು ಯಾಕಿಲ್ಲ? ನೈತಿಕ ಹಕ್ಕಿನ ಪ್ರಶ್ನೆ ಬರೋದಿಲ್ಲ. ನಾವು ನಿಮ್ಗೆ ಯಾರಿಗೂ ತೊಂದರೆ ಮಾಡುವಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ. ನಿಮಗೆ ಸಿಗ್ತಿದ್ರೆ ಬಹಳ ಸಂತೋಷ. ನಾನು ಅದೇ ಹೇಳಿದೆ, ಇವತ್ತು ಬೆಳಗ್ಗೆ ಕೂಡ ಪ್ರೆಸ್ಸಿಗೆ ಹೇಳಿದೆ. ನಾವಿಲ್ಲಿ ಆರು ಜನ ಆರಿಸಿ ಬಂದಿದ್ದೇವೆ, ಕಾಂಗ್ರೆಸ್ಸಿಂದ ಆರು ಜನ ಆರಿಸಿ ಬಂದಿದ್ದೀವಿ, ಇಬ್ಬರು ಬಂದಿಲ್ಲ. ಹೌದಾ? ಬಸವನಗೌಡ ಯತ್ನಾಳ್ ಅವರು ನಮ್ಮ ಪಕ್ಷದವರಲ್ಲ, ಆಮೇಲೆ ರಾಜುಗೌಡ ನಮ್ಮ ಪಕ್ಷದವರಲ್ಲ, ಇನ್ನು ಉಳಿದವ್ರು ಆರು ಜನ ಕೂಡ ನಾವು ನಮ್ಮ ಪಕ್ಷದವರಲ್ಲಿ. ನಾವು ಆರು ಜನ ಹೋಗಿ ನಮ್ಮ ಹೈಕಮಾಂಡ್ ಮುಂದೆ ನಿಂತ್ಕೊಳ್ಳೋಣ. ಯಾರಪ್ಪ? ಸಿದ್ದರಾಮಯ್ಯನವ್ರ ಮುಂದೆ ಮತ್ತು ಡಿ ಕೆ ಶಿವಕುಮಾರ್ ಮುಂದೆ, ವೇಣುಗೋಪಾಲ್ ಮುಂದೆ ಮತ್ತು ಸುಜ್ರೇವಾಲ ಮುಂದೆ ಹೋಗೋಣ. ಆರು ಜನ ಹೋಗೋಣ. ಸ್ವಾಮಿ, ನಾವು ಬಿಜಾಪುರದವರೆಲ್ಲ ಒಗ್ಗಟ್ಟಾಗಿದ್ದೀವಿ, ಯಾರನ್ನಾದರೂ ನೀವು ಮಂತ್ರಿ ಮಾಡಿ ನಮ್ಗೆ ಸಂತೋಷ ಇದೆ ಅಂತ ಕೈ ಮುಗಿದು ಬಂದ್ಬಿಡೋಣ. ಮುಗಿದು ಹೋಗ್ತದೆ, there ends the matter. ಯಾಕೆ ಒಬ್ಬರ ಬಗ್ಗೆ ಒಬ್ಬರು ಬೇಜಾರು ಪಟ್ಕೋಬೇಕು?
ಒಗ್ಗಟ್ಟಾಗ್ತೀರಿ ಅಂತೇಳಿ ಒಗ್ಗಟ್ಟಾಗ್ತೀರಿ.
ಹಾಂ, ಅಲ್ಲ, ಒಗ್ಗಟ್ಟು ಆಗಲೇಬೇಕು. ಇಲ್ಲ ಜ ನೋಡಿ, ರಾಜಕಾರಣದಲ್ಲಿ ಒಂದು ಪಕ್ಷದಾಗಿದ್ದೀವಿ, ಒಂದು ಪಾರ್ಟಿಯಲ್ಲಿದ್ದೀವಿ. ಪಾರ್ಟಿ ಹಿತದೃಷ್ಟಿಯಿಂದಾದರೂ ನಮ್ಮ ಅಭಿಪ್ರಾಯ ಒಂದಿರ್ಬೇಕಾ ಒಂದು ಸಂದರ್ಭಕ್ಕೆ? ನಾನು ನಾಳೆ ದಿವಸ ಯಾರಾದರೂ ಅದರ ವಿರೋಧ ಮಾಡ್ತಕ್ಕಂಥದ್ದು ಮಾಡೋಕ್ಕಾಗುತ್ತಾ? ಮಾಡೋಕ್ಕಾಗೋದಿಲ್ಲ. ಸಿ, ಒಂದು ಪಕ್ಷದ ಸಿದ್ಧಾಂತದಲ್ಲಿ ನಾವು ಒಳಗಾದಾಗ ನಾವೆಲ್ಲರೂ ಹೊಂದಾಣಿಕೆಯವಾಗಿಯೇ ಹೋಗಬೇಕು. ಒಬ್ರಿಗೆ ಸಿಗ್ಬೋದು, ಸಿಗಲಿಕ್ಕಿಲ್ಲ. ಆದರೆ ಎಲ್ಲರೂ ಪಕ್ಷಕ್ಕೋಸ್ಕರ ದುಡಿಬೇಕು ನಾವು. ಅಲ್ಟಿಮೇಟ್ಲಿ we have to, ಇಲ್ಲ ಮುಂದಿನ ನಮ್ಮ ಭವಿಷ್ಯಕ್ಕೋಸ್ಕರ ನಾವೆಲ್ಲರೂ ಒಟ್ಟಾಗೆ ದುಡಿಬೇಕು. ಪಾರ್ಟಿ ಹಾಗೆ you can't make a magic. ರಾತ್ರಿ ರಾತ್ರಿ ನಾ ಪಕ್ಷ ತರ್ತೀನಿ, ನನ್ನಿಂದನೇ ಕೋಳಿ ಕೂಗುತ್ತೆ ಅಂತ ಯಾರಾದರೂ ನಾವು ತಿಳ್ಕೊಂಡಿದ್ರೆ it's very wrong.
ಅಲ್ಲ, ಈಗ ಈಗ ಹೋಗಿ ನಿಲ್ಲೋದಲ್ಲ, ಆಲ್ರೆಡಿ ಫಿಕ್ಸ್ ಆಗಿದೆ.
ಸೀನಿಯರಿಟಿ ನೋಡಿದ್ರೆ ಮುಂದೆ.
ಚುನಾವಣಾ ಪೂರ್ವದಲ್ಲೇನೆ ಒಪ್ಪಂದ ಆಗಿದೆ, ಮಾತುಕತೆ ಆಗಿರೋದು, ಕೊಡ್ತೀವಿ ಅಂತ ಹೇಳಿ.
ಅದು ನನಗೆ ಗೊತ್ತಿರಲಾರ್ದ ವಿಷಯ ಮಾತಾಡಿದ್ರು. ಈಗ ಹೇಳ್ತಾರೆ ಈಗ ಹೇಳ್ತಾರೆ ಡಿ ಕೆ ಶಿವಕುಮಾರ್ ಎರಡೂವರೆ ವರ್ಷ ಸಿದ್ದರಾಮಯ್ಯ ಯಾರು ನಾ ಇದ್ನೇ ಅಲ್ಲೇ,
ಅಲ್ಲ, ನೀವೇ ಹೇಳ್ಬೇಕೀಗ ಪಾರ್ಟಿ ವಿಚಾರ ನೀವೇ ಹೇಳ್ಬೇಕು.
ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ದೀನಲ್ಲ.
ಸರ್, ಈಗ ಸಿ ಎಂ
ಆಗಿತ್ತ
ಮೀಡಿಯಾ ಕ್ರಿಯೇಷನ್
ಬದಲಾವಣೆ ಸಿ ಎಂ ಬದಲಾವಣೆ
ಆಗಿತ್ತ ಆಗಿತ್ತ ಇಲ್ವಾ ಅಂತ ನೀವೇ ಹೇಳಿದ್ರಿ.
ಎಲ್ಲ ಮೀಡಿಯಾ ಕ್ರಿಯೇಷನ್ ರೀ.
ಅಲ್ಲ ಅಲ್ಲ ಅಲ್ಲ, ಈಗ ನಿಮ್ಮದೇ ಪಕ್ಷದ
ನಮಗೆ ಗೊತ್ತಿಲ್ಲ ಅಂತ ಹೇಳಿದೆ. It is left to the high command.
ನಿಮ್ಮದೇ ಪಕ್ಷದ
ನಮಗೆ ಈ ವಿಷಯ ಗೊತ್ತಿಲ್ಲ, ಹೈಕಮಾಂಡ್ ಬಿಟ್ಟಂಥ ವಿಚಾರಗಳು ಇವೆಲ್ಲ ನಾವು ಮಾತಾಡಬಾರ್ದು, ಚರ್ಚೆನೂ ಮಾಡಬಾರ್ದು.
ಸತೀಶ್ ಜಾರಕಿಹೊಳಿ ಅವರ ಪುತ್ರ.
ಆಮೇಲೆ ಒಬ್ರಿಗೊಬ್ಬರು ಮನಸ್ಸು ಬೇಜಾರು ಮಾಡ್ಕೊಳ್ಳುವಂಥದ್ದು ನಿಮ್ಮ ಮುಖಾಂತರ ಹೇಳುವಂಥದ್ದು ಇಚ್ಛೆ ಪಡ್ತೀನಿ. ಶಿವಾನಂದ ಪಾಟೀಲ್ರಾಗ್ಬೋದು, ಎಂ ಬಿ ಪಾಟೀಲ್ರಾಗ್ಬೋದು, ಯಶವಂತರಾಯ್ ಗೌಡ್ರಾಗ್ಬೋದು, ಆಮೇಲೆ ಕಟಕದೊಂಡ ಆಗಿರ್ಬೋದು, ಅಥವಾ ಯಾರೇ ಆಗಿರ್ಬೋದು, ನಾನಾಗಿರ್ಬೋದು, we are all in same party, ಒಂದು ಪಕ್ಷದಲ್ಲಿದ್ದೀವಿ. ನಮ್ಮ ವೈರಿ ಯಾರು ಇವತ್ತು? ನಮ್ಮ ವೈರಿ ಯಾರು? ವೈರಿ ರಾಜಕೀಯ ವೈರಿ ಯಾರು? ಪ್ರತಿಪಕ್ಷದವರು. ಅದನ್ನು ಮೆತ್ತಗೆ ಮಾಡೋಕ್ಕೆ ಏನು ಬೇಕು ಆಲೋಚನೆ ಮಾಡೋಣ. ಅಧಿಕಾರ ಇದ್ರೇನು, ಅಧಿಕಾರ ಇರದೇ ಇದ್ರೇನು ಮಾಡೋಣ. ಅದನ್ನು ಬಿಟ್ಟು ನಮ್ಮೊಳಗಡೆ ಗೊಂದಲ ಸೃಷ್ಟಿ ಮಾಡ್ಕೊಳ್ಳೋ ಅವಶ್ಯಕತೆ ಏನಿದೆ?
ಅಲ್ಲ, ಈಗ ನೀವು ಈಗ ಹೇಳ್ತೀರಿ ಸಿ ಎಂ.